ಈಗ ತೊಂದರೆ ಇಲ್ಲ, ಫಸ್ಟ್ ದಿವಸದಿಂದ ಬಂದಾಗೆ ಈಗ ಅದೇ ಫಸ್ಟ್ ಹಿಡ್ಕೊಂಡು ಬಂದದ್ದು ನೀವು ಹೇಳೋದು ಇದಲ್ಲ ನಿಮ್ಮ ಹೆಸರಿನಲ್ಲಿ.
ಕರಡಿ ಫಸ್ಟ್ ಕರಡಿ.
ಈಗದ ಹೆಸರು ಹೇಳ್ಬಿಡ್ತೀನಿ ನಾನು. ಸೀಗೆಗುಡ್ಡ ಕರಡಿಯ ಬದಲು ಒಂದು ಬಬ್ರುವಾಹನ ಒಂದು, ಇನ್ನೊಂದು ರಾಜನ್.
ರಾಜೇಂದ್ರ ಅಂತ ಹೇಳ್ತಾ ಇದ್ರು.
ರಾಜನ್
ರಾಜನ್.
ರಾಜೇಂದ್ರ ಅಲ್ಲ, ರಾಜನ್, ರಾಜನ್ ಅಂತ ಅಂದ. ಆ ರಾಜ್
ಸರ್ ನೀವು ಅಲ್ಲಿ ಕ್ರಾಲಿಗೆ ಹಾಕೋವಾಗ ನೀವು ಇದ್ರ ಸರ್ ಅಲ್ಲಿ? ಅವತ್ತು ನೈಟ್ ಕ್ರಾಲ್ಗೆ ಹಾಕಿದ್ರಲ್ಲ
ನೈಟಿಗ ಫಸ್ಟ್ ಆನೆಗಿದ್ದೆ ರಾಜನಿಗೆ, ಕರಡಿ.
ಕರಡಿ ಫಸ್ಟ್ ಬಬ್ರುವಾಹನ ನೈಟ್ ಆಗಿತ್ತು ಸರ್, ಒಂದು ಹತ್ತು ಗಂಟೆ ಏನೋ ಆಗಿತ್ತು ಬಂದಿದ್ದು.
ಹಾಂ, ಬಬ್ರುವಾಹನ. ಹಾಂ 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 ಎರಡನೇ ನನಗೆ ಗೊತ್ತೇ ಇಲ್ಲ.
ಸರ್ ಹೆಂಗಿತ್ತು ಸರ್ ಪ್ರೊಸೆಸ್ ಅದು? ಹಾಕೋವಾಗ ಏನಾದ್ರು ಗಲಾಟೆ ಮಾಡ್ತಾರೆ, ಯಾಕಂದ್ರೆ ಡೋಸ್ ಇರುತ್ತಲ್ಲ ಸರ್,
ಹಾಂ ಹಾಂ ಹಾಕುವಾಗ ಸ್ವಲ್ಪ ಹೊತ್ತು ರಿಸ್ಕಲ್ಲೇ ಹಾಕಿದ್ದು ಅದನ್ನ.
ಮತ್ತವಾಗ ಏನಾದ್ರು ನೀರ್ ಹಾಕ್ತಾರ ಸರ್? ನೀರ್ ನೀರ್ ಏನಾರು ಹಾಕ್ತಾರ ಮತ್ತವಾಗ?
ಹಾಂ, ನೀರು ಹಾಕ್ತೀವಿ ಒಳಗೆ, ಕಾಲು ಒಳಗಡೆ ತಕೊಂಡ್ಮೇಲೆ ನೀರು ಹಾಕ್ತೀವಿ. ಸಡೇಷನ್ ಎಲ್ಲ ಅದು ಇಳಿಬೇಕಲ್ಲ, ನೀರು ಇದೆಲ್ಲ ಹಾಕಿ ಇದು ಮಾಡಿ ಇದಾಗ್ತದೆ. ಭಾಳ ಅಗ್ರೆಸಿವ್ ಇತ್ತು ಅದು. ರಿಕವರ್ ಆದ್ಮೇಲೆ ಮೇಲೆ ಗೆಲೆ ಎಲ್ಲ ಹತ್ಬಿಟ್ಟಿತ್ತು, ಉಂಡಿನಲ್ಲಿ ಎತ್ತಿ ಸ್ವಲ್ಪ ಇದು ಆಗಿದ್ರೆ ಹೊರಗೆ ದಾಟುವ ಲೆಕ್ಕಾಚಾರಕ್ಕೆಲ್ಲ ತಲುಪಿತ್ತದು. ಇನ್ನು ಪುನಃ ಎಕ್ಸ್ಟ್ರಾ ಪುಂಡು ರಾತ್ರಿ ತರಿಸಿ ಅದಕ್ಕೆ ಮೇಲೆ ಹಾಕಿ, ಇನ್ನೊಂದು ಮುಂಡ ಅದ್ರದ್ದು ಮೇಲೆ ಹೈಟಿಗೆ ಇನ್ನೊಂದು ಮುಂಡ ಹಾಕಿ ಅಲ್ಲಿಂದ ಅದನ್ನೆಲ್ಲ ಹಗ್ಗದಲ್ಲಿ ಚೆನ್ನಾಗಿ ಬಿಗಿದು ಕಟ್ಟಿ ಎಲ್ಲ ಟೈಟ್ ಮಾಡಿ ಅಲ್ಲಿಂದ ಇನ್ನು ಇಂಥದಕ್ಕೆ ಪುನಃ ಇನ್ನೂ ಇಂಜೆಕ್ಷನ್ ಹಾಕೋದು ಬೇಡ, ಇದು ಇಷ್ಟು ಇಂಜೆಕ್ಷನ್ ಸಾಕು ಇರೋದು, ಅದು ಬಿಟ್ಟು ಬಿಟ್ಟೋಗಿದೆ ಈಗ, ಇನ್ನು ಇಂಜೆಕ್ಷನ್ ಹಾಕೋದು ಬೇಡ, ಇನ್ನು ಅದನ್ನು ಸೈಕಾಲಜಿಕಲಿ ಕಂಟ್ರೋಲ್ ಮಾಡುವ ಅಷ್ಟೇ. ಇಲ್ಲಿ ನಮ್ಮ ಅಲ್ಲಿ ಒಂದು ಇನ್ನೊಂದು ಎರಡು ಆನೆ ದ ಮಸ್ತಿಯಲ್ಲಿ ಬಂದದಿತ್ತು, ಮದಕ್ಕೆ ಬಂದದ್ದು.
ಹಾ ಹಾ
ತಗೊಬನ್ನಿ ಅದನ್ನು ಕಟ್ಟಿ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರ್ತದೆ ಅದರ ವಾಸನೆಗೆ ಹೇಳಿ ಅವ ಆನೆ ಆಯ್ತಾ.
ಸರ್ ಸ್ವಲ್ಪ ಮದ ಡೌನ್ ಆಗಿದೆ ಅಂತ ಕರಡಿಗೆ ಬಬ್ರುವಾಹನ.
ಹಾಂ, ಅದಕ್ಕೆ ಡೌನ್ ಆಗಿತ್ತು ಇದರಲ್ಲಿ ಸ್ವಲ್ಪ ಚೂರು
ಸರ್ ಎರಡು ಕಂಪ್ಯಾರಿಟಿವ್ಲಿ ಯಾವ್ದು ಸರ್ ಇದು ಸ್ವಲ್ಪ ಸ್ಟ್ರಾಂಗ್ ಇರೋದು ಕರಡಿನ ಅಂತ
ಸ್ಟ್ರಾಂಗ್ ಇರೋದು ಸ್ವಲ್ಪ ಅಂತ ಗಲಾಟೆ ವೈಸ್ ಸ್ವಲ್ಪ ಕರಡಿನೇ ಇದಿದ್ದದು.
ಗಲಾಟೆ ವೈಸು?
ಬಟ್ ಎರಡನೇದೇನಂತ ಪ್ರಾಬ್ಲಮ್ ಏನು ಕೊಟ್ಟಿಲ್ಲ ಅದು. ಅದ ವೆರಿ ಸೆಕೆಂಡ್ ಡೇ ನಾನು ಹೋಗಿ ಇದು ಕುಸುರೆ ಅಂತ ಹೇಳಿ ಕೊಡುವಾಗ, ಬಟ್ ಬಾಯಿ ಕೊಡ್ಲಿಕ್ಕೆ ತಕೊಂಡಿಲ್ಲ, ಸೊಂಡ್ಲಾಗ್ತಾ ಇತ್ತು, ನಮ್ಮನ್ನ ಎಳಿಲಿಕ್ಕೆಲ್ಲ ಇದು ಮಾಡ್ತಾ ಇತ್ತು. ಆ ಡಿಸ್ಟೆನ್ಸ್ ಅಲ್ಲಿ ಕೊಡುವಾಗ ಸೊಂಡ್ಲಿನಿಂದ ಸಿಟ್ಟಲ್ಲಿ ಇದನ್ನ ಈಸ್ಕೊಳ್ತಿತ್ತು, ಈಸ್ಕೊಂಡು ಬಾಯಿಗೆ ಹಾಕೋದು, ತಿಂತಾಯಿತ್ತು ಇದು ಮಾಡಿ. ಅದು ಬಬ್ರುವಾಹನ.
ಸರ್ ನೀವೊಂದು ಇಂಟರ್ವ್ಯೂಲ್ ಹೇಳಿದ್ರಿ ಅದು ಇದ್ರ ಬಗ್ಗೆನೆ, ಇನ್ನೊಂದು ಒಂದೂವರೆ ತಿಂಗಳಲ್ಲಿ ರೆಡಿ ಮಾಡ್ತೀನಿ ಅಂತ.
ಹಾ, ನಾನು ಅಂದಾಜು ಇನ್ನೀಗ ಮಳೆ ಗಿಳೆ ಬರೋದು ಇದೆಲ್ಲ ನಾವು ನಿಂತ್ಕೊಳ್ಬೇಕು. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಈಗ ಅದಕ್ಕೆ ಕಲಿಸೋ ಸ್ಟೇಜು, ಈಗ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು ಅಂತ ಹೇಳಿದಾಗ ಒಂದೊಂದು ಸ್ಟೇಜ್ ಇದೆ ಕಲಿಕೆಯಲ್ಲಿ. ಈಗ ಒಂದನೇ ಕ್ಲಾಸಲ್ಲಿ ಕಲಿಸಿದ್ನ ಎರಡನೇ ಕ್ಲಾಸಲ್ಲಿ ಕಲಿಸೋದಿಲ್ಲ, ಇನ್ನೊಂದು ಕಲಿಸ್ಬೇಕು. ಸೊ ಹಂಗೆ ಈಗ ಹಂಗೆ ಈ ಸ್ಟೇಜಿನಲ್ಲಿ ಅದಕ್ಕೆ ಈಗ ಮನ್ಸ ಏನು, ಮನ್ಸ ಒಂದು ಅದ್ರದ್ದು ಹಳೆ ಜ್ಞಾನ, ಅಲ್ಲಿ ಮನ್ಸನ ಕೊಂದಿರ್ಬೋದು, ಅಲ್ಲ ಕಾಡಿನಲ್ಲಿ ಇದ್ದಿರ್ಬೋದು. ಸೊ ಮನ್ಸನ ಮೇಲೆ ಅದಕ್ಕೆ ಏನು ತಲೆಯಲ್ಲಿ ಒಪಿನಿಯನ್ ಇತ್ತು, ಏನು ಭಾವನೆಗಳಿತ್ತು, ಅದೇ ಸ್ವಲ್ಪ ಎರೇಸ್ ಆಗ್ತಾ ಹೋಗಿರ್ತದೆ. ಇವಾಗ ಬೆಲ್ಲ ಕೊಡ್ತಾರೆ, ಇದು ಕೊಡ್ತಾರೆ, ತಿಂಡಿ ಇದೆ, ಬಾಕಿ ನಮ್ಮ ಸಾಕಿದಾನೆಗಳೆಲ್ಲ ಬರೋದು ಇದು ಮಾಡೋದು ಎಲ್ಲ ನೋಡ್ತದೆ ಅದು. ಸೊ ಇಲ್ಲಿ ಉಂಟು, ನನ್ನ ಜಾತಿಯವರು ಇಲ್ಲಿ ಇದ್ದಾರೆ, ಅದ್ರ ಮೇಲೆ ಕೂತಿದ್ದಾರೆ, ಅದ್ರದ್ದು ಅಬ್ಸರ್ವೇಷನ್ ನಮಗೆ ಚೆನ್ನಾಗಿರ್ತದೆ, ಎಲ್ಲ ನೋಡಿ ನೋಡ್ತಾ ಇರ್ತದೆ ಅದು. ಇದೆಲ್ಲ ಮಾಡ್ತಾರೆ. ಹೋಗುವಾಗ ನಾನು ಇಂಥದ್ದೆಲ್ಲ ಮಾಡ್ತಾ ಮಾಡ್ಬೇಕು ಕಾಣ್ತದೆ ಮುಂದಕ್ಕೆ. ಸೊ ನಾನು ಇನ್ನೂ ಗಲಾಟೆ ಮಾಡಿ ಏನೂ ಆಗೋದಿಲ್ಲ. ಸೊ ಅದ್ರದ್ದು ಮನಸ್ಸದೊಂದು ಭಾವನೆಯಲ್ಲಿ ಅದು ಬರ್ತದೆ, ಅದಕ್ಕೆ ಕರೆಕ್ಟಾಗಿ ನಾವು ಅದಕ್ಕೆ ಆ್ಯಕ್ಟ್ ಆಗಬೇಕು.
ಓಕೆ
ಸೊ ಅದ್ರ ಪ್ರಕಾರ ನಾನು ಈ ಎಲ್ಲ ಆನೆಗಳನ್ನು ಈಗ ನನ್ನ ಪೀರಿಯಡ್ನಲ್ಲಿ ಇಪ್ಪತ್ತು ದಿವಸಗಳ ಹೊರಗೆ ತೆಗೆದುಬಿಟ್ಟಿದ್ದೀನಿ. ಅದಂತ ವಿಕ್ರಮ ಅಂತೇಳಿ ಆನೆನ ಅದ ಪಟ್ಟದ ಆನೆಯಾಗಿ ಎಲ್ಲ ಕೆಲಸ ಮಾಡ್ತಿತ್ತಲ್ಲ, ಹೆಚ್ಚು ಕಡಿಮೆ ಎರಡೂವರೆ ತಿಂಗಳು ನಾನು ಫಿಲ್ಮ್ ಶೂಟಿಂಗ್ ಕಳಿಸಿದ್ದೀನಿ ಶಿವಮೊಗ್ಗಕ್ಕೆ ಆ ವಿಕ್ರಮ ಆನೆನ. ಸೊ ಹಾಗೆ ನಾವು ಅದಕ್ಕೆ ಹೆಂಗೆ ಎಷ್ಟು ಕಾನ್ಸ್ಟೆಂಟ್ ಅಟೆನ್ಷನ್ ಕೊಡ್ತೀನಿ ಕೊಡ್ತೀವಿ, ಆ ರೀತಿ ಅದು ಚೇಂಜ್ ಆಗ್ತಾ ಬರ್ತದೆ. ಆ ರೀತಿ ಅದನ್ನ ಈಗ ಒಂದು ದಿವಸನೇ ಎರಡೇ ದಿವಸಕ್ಕೆ ಏನು ಸೊಂಡ್ಲು ಗಿಂಡ್ಲು ಸಣ್ಣ ಬಿದಿರು ಕೋಲಲ್ಲಿ ಸೊಂಡ್ಲು ಕ ಹಾಕುವಾಗ ಅದ್ರ ತುದಿಗೆ ಎರಡು ಕೊಟ್ಟಾಗ ಅದಕ್ಕೂ ಇದಾಗಲೂ ಉರಿ ಆಗ್ತದೆ ಸೊಂಡ್ಲು ತುದಿಗೆ.
ಆಮೇಲೆ ಬಾಯಿ ಫೀಡಿಂಗ್ ಸ್ಟಾರ್ಟ್ ಮಾಡೋದು.
ಹಾ, ಆಮೇಲೆ ಬಾಯಿ ಮುಚ್ಕೊಂಡು ಸೊಂಡ್ಲು ಹಾಕೋದು ಬಿಡ್ತು. ಸೊ ಅಲ್ಲಿಂದ ಕೊಡಲೇಬೇಡಿ, ಬಾಯಿಗೆ ಕೊಡಿ, ಸೊಂಡ್ಲಿಗೆ ಕೊಡೋದು ನಿಲ್ಲಿಸಿ ಅಂತ.
ಈಗ ಈಗಲೂ ಇದೆಯಾ ಅದು ಹಾಡೇಳೋ ಪದ್ಧತಿ?
ಸೊ
ಹಾಡು ಹೇಳ್ಕೊಂಡು ಟ್ರೈನ್ ಮಾಡ್ತಾರ ಅವ್ರು ಕಬಡ್ಡಿಗಳು.
ಅದೆಲ್ಲ ಹಳೆ ಕಥೆಗಳು ಇವ್ರೆ, ಇದೆಲ್ಲ ಇಲ್ಲ.
ಈಗಿಲ್ವಾ ಸರ್ ಆ ಥರ?
ಅದ ಹಳೆಯವರು ಅವ್ರವ್ರೇನೋ ಆಡಾಡ್ಕೊಂಡು ಇದು ಮಾಡ್ಕೊಂಡು ಆ ಮೈಯೆಲ್ಲ ಒರೆಸುವಾಗ, ಅದು ಸ್ನಾನಕ್ಕೆ ನೀರಿಗೆಲ್ಲ ತಗೊಂಡು ಹೋಗುವಾಗ ಇದು ಮಾಡ್ತಾರೆ. ಬಟ್ ಈಗ ಅದೆಲ್ಲ ಹೋಯ್ತು. ಈಗ ಯಂಗ್ಸ್ಟರ್ಸ್ ಹಂಗೆ ಈಗದ ಹುಡುಗರು ಸ್ವಲ್ಪ ಅಲ್ಲಿ ಇವನೇ ವಸಂತ ಇವರೇ ಸ್ವಲ್ಪ ಇರೋರು, ಹಳೆ ಜಮಾನದ್ದು ಅಪ್ಪನ ಜೊತೆಲಿ ಕೆಲಸ ಮಾಡಿ ಇರುವಂಥ ಮಕ್ಕಳು.